Constipation ಇಶ್ಯೂ ಇರೋರು ಯಾವ ಫುಡ್ ತಗೋಬೇಕು, ಯಾವ ಫುಡ್ ತಗೋಬಾರ್ದು, ಮತ್ತೆ ಅದಕ್ಕೆ ರೀಸನ್ ಏನು?
So constipation has two reasons. Constipation cold ಇಂದ ಆಗುತ್ತೆ, ಹೀಟ್ ಇಂದನೂ ಆಗುತ್ತೆ. ಅಂತಂದ್ರೆ ಫಸ್ಟ್ ಕೋಲ್ಡ್ ಇಂದ ಯಾಕಾಗುತ್ತೆ ಅಂದ್ರೆ, ನೀವು ತಿಂದಿರೋ ಆಹಾರ ಸರಿಯಾಗಿ ಜೀರ್ಣ ಆಗಿಲ್ಲ ಅಂದ್ರೆ Constipation ಆಗುತ್ತೆ. ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಅಜೀರ್ಣದಿಂದ Constipation ಆಗ್ತಾ ಇದೆ, ಹೊಟ್ಟೆ ಹಸಿವು ಆಗ್ತಾ ಇಲ್ಲ, ಹೊಟ್ಟೆ ಉಬ್ಬಾರ ಆಗ್ತಾ ಇದೆ, ಅದರಿಂದ Constipation ಆಗ್ತಾ ಇದೆ ಅಂದ್ರೆ ಏನಾಗಿ ನೆನ್ಪಿಟ್ಕೊಳ್ಳಿ, ಎರಡು ಕಲರ್. ಒಂದು sky blue colour stomach reflex point ಮೇಲೆ ಹಾಕಿ, ಎರಡನೇದು ಡಾರ್ಕ್ ಬ್ಲೂ ಕಲರ್ನ ನೀವು ಎಡಗೈ ಹೆಬ್ಬೆರಳು ಬುಡಕ್ಕಾಕಿ. ಸ್ಕೈ ಬ್ಲೂ ಹಾಕೋದ್ರಿಂದ ನಿಮ್ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಡಾರ್ಕ್ ಬ್ಲೂ ಹಾಕೋದ್ರಿಂದ ಮೋಷನ್ ಬೆಟರ್ ಆಗುತ್ತೆ. ಅದೇ ನಿಮಗೆ ಹೀಟ್ ಇಂದ Constipation ಆಗಿದ್ರೆ ಅದೇ ಗೊತ್ತಾಗುತ್ತೆ ಅಂತಂದ್ರೆ ಏನಾಗಿ ನಿಮ್ಗೆ ನಾರ್ಮಲಿ ಮೋಷನ್ ತುಂಬಾ ಹಾರ್ಡ್ ಇರುತ್ತೆ, ಪ್ಲಸ್ ಅದ್ರ ಜೊತೆಗೆ ತುಂಬಾ ಹಸಿವಿರುತ್ತೆ, ಬಟ್ ತಿನ್ನಕ್ ಹೋದ್ರೆ ಹೊಟ್ಟೆ ಸೇರಲ್ಲ, ಮೀನ್ಸ್ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿರುತ್ತೆ. ಅಂಥವ್ರು ಬಲಗೈ ಕಿರುಬೆರಳು ಮೊದಲನೇ ಜಾಯಿಂಟ್ಗೆ ಗ್ರೀನ್ ಹಾಕಿ, ಎಡಗೈ ಹೆಬ್ಬೆರಳು ಥರ್ಡ್ ಜಾಯಿಂಟ್ಗೆ ಡಾರ್ಕ್ ಬ್ಲೂ ಹಾಕಿ. ಡಾರ್ಕ್ ಬ್ಲೂ ಮತ್ತೆ ಗ್ರೀನ್ ಹಾಕೋದ್ರಿಂದ ನಿಮ್ಗೆ Constipation ಡ್ಯೂ ಟು ಹೀಟ್ ಇದ್ರೆ ವಿತಿನ್ 3 to 4 days ಅಲ್ಲಿ ಕಡಿಮೆ ಆಗ್ತಾ ಬರುತ್ತೆ. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.